ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಕೆಲವು ಇಂಪಾರ್ಟೆಂಟ್ ಕಂಪನಿಗಳ Q4 result ಇತ್ತು. ಆ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಕೆಲವು ಅಪ್ಡೇಟ್ಗಳು ಕೂಡ ಬಂದಿದ್ದಾವೆ. ಅವುಗಳನ್ನು ಸಹ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಮೊದಲನೇ stock Indian Renewable Energy Development Agency. ಇವತ್ತು ರಿಸಲ್ಟ್ ಇತ್ತು. ರಿಸಲ್ಟ್ ಅನೌನ್ಸ್ ಆಗಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಡ್ಯೂರಿಂಗ್ the market ಬಂದಿಲ್ಲ. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಹಾಗಾಗಿ ನಾಳೆ ರಿಯಾಕ್ಷನ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಕಂಪನಿಯ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಇದು ಮಾರ್ಚ್ 2024 ಡೇಟಾ, ಇದು ಡಿಸೆಂಬರ್ 2024, ಇದು ಮಾರ್ಚ್ 2025. ಇಯರ್ ಆನ್ ಇಯರ್ ಹಾಗೂ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಿರುತ್ತೆ. ಕಂಪನಿಯ ಅದರ್ ಇನ್ಕಮ್ ಅನ್ನ ನೋಡಬಹುದು. 10.58 ಕ್ರೋರ್ಸ್ ಇದೆ ಈ ಕ್ವಾರ್ಟರ್ ಅಲ್ಲಿ. ಹಿಂದೆ ಜಸ್ಟ್ 53 ಲಕ್ಷ, 39 ಲಕ್ಷ ಇತ್ತು. 10 ಕ್ರೋರ್ಸ್ ಈ ಸಲ ಆಡ್ ಆಗಿದೆ ಅದರ್ ಇನ್ಕಮ್ ಅಲ್ಲಿ. ಇನ್ನು ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 1391 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 1698, ಈಗ 1914 ಕೋಟಿ ಇದೆ. ಇಯರ್ಲಿ ತುಂಬಾ ಚೆನ್ನಾಗಿ ಅಪ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಇನ್ ಕೇಸ್ ನಾವು ಅದರ್ ಇನ್ಕಮ್ 10 ಕೋಟಿಯನ್ನ ತೆಗೆದ್ರೂ ಕೂಡ ಕಂಪನಿಯ ನಂಬರ್ಸ್ ಇಯರ್ಲಿ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಲ್ಲೂ ಏನು ಡಿಫರೆನ್ಸ್ ಆಗಿಲ್ಲ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಇನ್ಕಮ್ ವೈಸ್ ಆಯ್ತು. ಇನ್ಕಮ್ ನೋಡಿದ್ಮೇಲೆ ಎಕ್ಸ್ಪೆನ್ಸಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಫೈನಲ್ ನಂಬರ್ಸ್ ಗೊತ್ತಾಗೋದು. ಇನ್ಕಮ್ ಚೆನ್ನಾಗಿದ್ದು ಎಕ್ಸ್ಪೆನ್ಸಸ್ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಇಂಪ್ರೂವ್ ಆದ್ರೆ ನೋ ಯೂಸ್. ಹಾಗಾಗಿ ಎಕ್ಸ್ಪೆನ್ಸಸ್ ತುಂಬಾನೇ ಇಂಪಾರ್ಟೆಂಟ್. ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 911 ಕೋಟಿ ಅಥವಾ ನಿಯರ್ಲಿ 912 ಕೋಟಿ ಖರ್ಚು ಮಾಡಿತ್ತು ಕಂಪನಿ 1391 ಕೋಟಿ ಅರ್ನ್ ಮಾಡ್ಲಿಕ್ಕೆ. ಹಿಂದಿನ ಕ್ವಾರ್ಟರ್ಲಿ 1160 ಕೋಟಿ ಖರ್ಚು ಮಾಡಿತ್ತು. ಈಗ 1284 ಕೋಟಿಯನ್ನ ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಬಟ್ ನೋಡೋಣ ಮುಂದುವರೆದ ನಂಬರ್ಸ್ ಹೇಗಿರುತ್ತೆ ಅಂತ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ, ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್. ನೀವು ಇಲ್ಲಿ ನೋಡಬಹುದು, ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಹಾಗಾಗಿ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡೋಣ. ಹಿಂದಿನ ವರ್ಷ ನೋಡಬಹುದು 479 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 538 ಕೋಟಿ, ಈಗ 629 ಕೋಟಿ ಅಥವಾ ನಿಯರ್ಲಿ 630 ಕೋಟಿ ಇದೆ PBT. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ಇಂಪ್ರೂವ್ ಆಗಿದೆ, 479ರಿಂದ 629, ಹಾಗೆ ಕ್ವಾರ್ಟರ್ಲಿ ಕೂಡ 538ರಿಂದ 629 ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಬರುತ್ತೆ. ನಾವು ಈ ಕಾಲಮನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಕಂಪನಿ 337 ಕೋಟಿ ಲಾಭವನ್ನು ಗಳಿಸಿತ್ತು. ಹಿಂದಿನ ಕ್ವಾರ್ಟರ್ಲಿ 425 ಕೋಟಿ ಲಾಭ ಇತ್ತು. ಈಗ 501 ಕೋಟಿ ಆಗಿದೆ. ಆಲ್ಮೋಸ್ಟ್ 502 ಕೋಟಿ ಅಂತಾನೆ ಹೇಳ್ಬೋದು. 501.79 ಕೋಟಿಯನ್ನ ಅರ್ನ್ ಮಾಡಿದೆ ಕಂಪನಿ.
ಇಯರ್ಲಿ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಇನ್ನು ಇದನ್ನೇ ನಾವು EPS ಅಲ್ಲಿ ನೋಡೋದಾದ್ರೆ ಸೇಮ್ ಪ್ರಪೋರ್ಷನೇಟ್ಲಿ ಅಡ್ಜಸ್ಟ್ ಆಗುತ್ತೆ. ಇಯರ್ಲಿ ಕ್ವಾರ್ಟರ್ಲಿ ನೋಡಬಹುದು, 1.25 ಇಂದ 1.58, ಈಗ 1.87. ಇಲ್ಲೂ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಪ್ರಾವಿಷನ್ಸ್ ಅನ್ನು ನೋಡಿದರೆ ನೋಡಬಹುದು, ಇದು ಇಯರ್ಲಿ ಡೇಟಾ ಇದೆ ನೋಡಬಹುದು, 2024, ಇದು 2025. ಹಿಂದಿನ ವರ್ಷ 991 ಇತ್ತು. ಅಂದ್ರೆ ಇದು ಕೂಡ ಕೋಟಿಗಳಲ್ಲೇ ಇರುವಂತದ್ದು. 991 ಕೋಟಿ ಇತ್ತು, ಈಗ 1217 ಕೋಟಿ ಆಗಿದೆ. ಇಯರ್ಲಿ ಪ್ರಾವಿಷನ್ಸ್ ಇಂಪ್ರೂವ್ ಆಗಿದೆ, ಅಂದ್ರೆ ಇನ್ಕ್ರೀಸ್ ಆಗಿದೆ. ಪ್ರಾವಿಷನ್ಸ್ ಇನ್ಕ್ರೀಸ್ ಆಗೋದು ಖಂಡಿತ ಒಳ್ಳೆ ಸುದ್ದಿ ಏನಲ್ಲ, ಅದನ್ನ ಪಾಸಿಟಿವ್ ಸುದ್ದಿ ಅಂತ ಅಂತೂ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಇನ್ಕ್ರೀಸ್ ಆಗಿದೆ. ಹಾಗೆ NPA ratio ಕೂಡ ನೋಡಬಹುದು. ಹಿಂದಿನ ವರ್ಷ 2.36 ಇತ್ತು, ಈಗ 2.45 ಆಗಿದೆ. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಸ್ವಲ್ಪ ಮಟ್ಟಿಗೆ ಇನ್ಕ್ರೀಸ್ ಆಗಿದೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ರೇಷಿಯೋ ಕೂಡ. ಇನ್ನು ನೆಟ್ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಕೂಡ ನೋಡಬಹುದು. ಅಂದ್ರೆ ನೆಟ್ NPA 0.99 ಇಂದ 0, ಸಾರಿ, 1.35% ಗೆ ಅಪ್ ಆಗಿದೆ. ಸ್ವಲ್ಪ ಮಟ್ಟಿಗೆ ಇನ್ಕ್ರೀಸ್ ಆಗಿದೆ NPS ಕೂಡ. ಯಾಕಂದ್ರೆ ಇದೊಂದು ಫೈನಾನ್ಸಿಂಗ್ ಕಂಪನಿ, ನಾವು NPS ನೋಡ್ಲೇಬೇಕಾಗುತ್ತೆ ಫೈನಾನ್ಸಿಂಗ್ ಕಂಪನೀಸ್ ಅಲ್ಲಿ ನಂಬರ್ಸ್ ಅನ್ನ ಚೆಕ್ ಮಾಡುವಾಗ. ಇಯರ್ಲಿ ಕಂಪೇರ್ ಮಾಡಿದ್ರೆ, ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದಾಗ ಈಗ ಜಾಸ್ತಿ ಆಗಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇವತ್ತು ಏನ್ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಆಲ್ಮೋಸ್ಟ್ 8.5% ವರೆಗೂ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ರಿಸಲ್ಟ್ ಚೆನ್ನಾಗಿದೆ, ಎಸ್ಪೆಷಲಿ ಕಂಪನಿಯ ರೆವಿನ್ಯೂ ಪ್ರಾಫಿಟ್ ಅನ್ನು ನೋಡಿದಾಗ. ಬಟ್ NPS ಸ್ವಲ್ಪ ಜಾಸ್ತಿ ಆಗಿದೆ, ಅದೊಂದು ಕನ್ಸರ್ನಿಂಗ್ ಪಾಯಿಂಟ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಮಾರ್ಕೆಟ್ಗೆ ಇಷ್ಟ ಆದ್ರೆ ಬಹುಶಃ ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಬೋದು. ಇನ್ ಕೇಸ್ ಇಷ್ಟ ಆಗಿಲ್ಲ ಅಂದ್ರೆ ನೆಗೆಟಿವ್ ರಿಯಾಕ್ಷನ್ ಬರ್ಬೋದು. ಬಟ್ ನೋಡೋಣ, ನಂಬರ್ಸ್ ಅಂತೂ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಅದಂತೂ ಪಾಸಿಟಿವ್ ಇದೆ. ಇನ್ ಕೇಸ್ NPS ಅಲ್ಲೂ ಕೂಡ ಅದೇ ರೀತಿ ನಂಬರ್ಸ್ ಇದ್ದಿದ್ರೆ ಬಿಗ್ ಪಾಸಿಟಿವ್ ಆಗೋದು. ಬಟ್ ಈಗಲೂ ಕೂಡ ಕ್ರೂಷಿಯಲ್ ಇದೆ. ಯಾಕೆಂತಂದ್ರೆ NPS ಯಾವಾಗ್ಲೂ ಡೌನ್ ಆಗ್ತಾನೆ ಹೋಗೋದಿಲ್ಲ. ಯೂಶುವಲಿ ಕಂಪನಿಯ ಲೋನ್ ಬುಕ್ ದೊಡ್ಡದಾದಂಗೆ ಕೆಲವೊಂದ್ಸಲ NPS ಕೂಡ ಇನ್ಕ್ರೀಸ್ ಆಗುತ್ತೆ. ಬಟ್ ನೋಡೋಣ ಅದನ್ನ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಅಂತ, ಪಾಸಿಟಿವ್ ಆಗಿ ತಗೊಳುತ್ತಾ ನೆಗೆಟಿವ್ ಆಗಿ ತಗೊಳುತ್ತಾ ಅಂತ. ನಾಳೆ IREDA ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ GM breweries ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಡ್ಯೂರಿಂಗ್ the market ಬಂತು ರಿಸಲ್ಟ್. ಹಾಗಾಗಿ ಈಗಾಗಲೇ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಅಂತ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಾಕ್ ರಿಸಲ್ಟ್ ಬಂದ ನಂತರ ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ ಅಂತಾನೆ ಹೇಳ್ಬೋದು. ಕಂಪನಿಯ ನಂಬರ್ಸ್ ಅನ್ನು ನಾವು ನೋಡೋದಾದ್ರೆ ಇಲ್ಲಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ ನೋಡಬಹುದು, rupees in lakhs. Total income ಅನ್ನು ನೋಡಬಹುದು, 69,433 ಲಕ್ಷ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 64,521 ಲಕ್ಷ, ಈಗ 70,355 ಲಕ್ಷ. ಇಯರ್ಲಿ ಕ್ವಾರ್ಟರ್ಲಿ ಇಲ್ಲೂ ಕೂಡ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ ಇನ್ಕಮ್ ವೈಸ್. ಎಕ್ಸ್ಪೆನ್ಸಸ್ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 59,982 ಲಕ್ಷ ಇತ್ತು, ಹಿಂದಿನ ಕ್ವಾರ್ಟರ್ಲಿ 61,586, ಈಗ 63,523. ಇಯರ್ಲಿ ಕ್ವಾರ್ಟರ್ಲಿ ಇಲ್ಲೂ ಕೂಡ ಇನ್ಕ್ರೀಸ್ ಆಗಿದೆ ಎಕ್ಸ್ಪೆನ್ಸಸ್ ಕೂಡ. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ. ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ ಇಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. PBT ನೋಡಬಹುದು, ಹಿಂದಿನ ವರ್ಷ 9,451 ಇತ್ತು, ಹಿಂದಿನ ಕ್ವಾರ್ಟರ್ಲಿ 2,935, ಈಗ 6,832. ಇಯರ್ಲಿ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಇದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಕಂಪನಿಯ PBT ಯಲ್ಲಿ ಡೌನ್ ಫಾಲ್ ಇದೆ, but quarterly more than double ಆಗಿದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಏನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ಕಾಲಮನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 8664 ಇತ್ತು, ಹಿಂದಿನ ಕ್ವಾರ್ಟರ್ಲಿ 2197, ಈಗ 6046. ಕ್ವಾರ್ಟರ್ಲಿ ಅಂತೂ ನಿಯರ್ಲಿ ಟ್ರಿಪಲ್ ಆಗಿದೆ ಕಂಪನಿಯ ಪ್ರಾಫಿಟ್, ಬಟ್ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಈಗಾಗಲೇ ಮಾರ್ಕೆಟ್ ಅಂತೂ ಪಾಸಿಟಿವ್ ರಿಯಾಕ್ಷನ್ ಮಾಡಿದೆ ಇವತ್ತು. ಇನ್ನು EPS ಅಲ್ಲೂ ಕೂಡ ನೋಡಬಹುದು, 47.4 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 9.61, ಈಗ 26.47. ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇದೆ. ಈಗಾಗಲೇ ಸ್ಟಾಕ್ ಅಂತೂ ರಿಯಾಕ್ಷನ್ ಬಂದಿದೆ, ಅದರಲ್ಲೂ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ ಇವತ್ತು. ನೋಡೋಣ ನಾಳೆ ಪರ್ಫಾರ್ಮೆನ್ಸ್ ಯಾವ ರೀತಿ ನೋಡ್ಲಿಕ್ಕೆ ಸಿಗುತ್ತೆ GM breweries ಅಲ್ಲಿ ಅಂತ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಕಣ್ಣಾಡಿಸೋದಾದ್ರೆ, ಮೊರ್ಗನ್ ಸ್ಟ್ಯಾನ್ಲಿ ಅವರು ಸೆನ್ಸೆಕ್ಸ್ ಬಗ್ಗೆ ಕೆಲವೊಂದು ಟಾರ್ಗೆಟ್ಸ್ ಅನ್ನ ಈ ಹಿಂದೆ ಕೊಟ್ಟಿದ್ದು, ಅದರಲ್ಲಿ ಈಗ ಟಾರ್ಗೆಟ್ ಕಟ್ ಮಾಡಿದ್ದಾರೆ. ಅಂದ್ರೆ 12% ರೆಡ್ಯೂಸ್ ಮಾಡಿದ್ದಾರೆ. 82,000 ವರೆಗೂ ಹೋಗಬಹುದು ಅನ್ನುವಂತ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ FY26 ಅಲ್ಲಿ, ಅಂದ್ರೆ ಇಲ್ಲಿಂದ ಮಾರ್ಚ್ 2026 ವರೆಗೂ. ಮುಂಚೆ ನೋಡಬಹುದು 93,000 ಟಾರ್ಗೆಟ್ ಅನ್ನ ಕೊಟ್ಟಿದ್ರು, ಈಗ ಅದನ್ನ 82,000ಕ್ಕೆ ಇಳಿಸಿದ್ದಾರೆ. ಇದಕ್ಕೆ ಕಾರಣ ಅವರು ಟ್ರಂಪ್ ಟ್ಯಾರಿಫ್ಸ್ ಅಂತ ಕೊಡ್ತಿದ್ದಾರೆ. ಯಾಕಂದ್ರೆ ಗ್ಲೋಬಲ್ ಲೆವೆಲ್ ಅಲ್ಲಿ ಅಷ್ಟೇನು ಪಾಸಿಟಿವ್ಸ್ ಕಂಡು ಬರ್ತಿಲ್ಲ, ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಕಾರಣಕ್ಕೆ. ಹಾಗಾಗಿ ಅದರ ಇಂಪ್ಯಾಕ್ಟ್ ಬಹುಶಃ ನಮ್ಮ ಮಾರ್ಕೆಟ್ ಅನ್ನ ಸ್ವಲ್ಪ ಹಿಂದೆ ತಗೊಂಡು ಹೋಗ್ಬೋದು ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಜೊತೆಗೆ ನಾವು ಕೂಡ ನೋಡಿದ್ವಿ, RBI ಕೂಡ ನಮ್ಮ GDP forecast ಅನ್ನ ರೆಡ್ಯೂಸ್ ಮಾಡಿತ್ತು. ಅದಕ್ಕೆ ಕಾರಣನೇ ಗ್ಲೋಬಲ್ ಲೆವೆಲ್ ಅಲ್ಲಿ ಕಂಡು ಬರ್ತಿರುವಂತ ಅನ್ಸರ್ಟನಿಟಿ. ಅದೇ ಕಾರಣವನ್ನು ಕೊಟ್ಟು ಇವರು ಕೂಡ ಟಾರ್ಗೆಟ್ ಅನ್ನ ರೆಡ್ಯೂಸ್ ಮಾಡಿದ್ದಾರೆ. 82,000 ಅಂತ ಅಂದ್ರೂ ಕೂಡ ಒಳ್ಳೆ ಗ್ರೋತ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಮ್ಮ ಸೆನ್ಸೆಕ್ಸ್ ಈಗ 76,700 ಅಲ್ಲಿ ಇದೆ. ನೋಡೋಣ, ಮಾರ್ಕೆಟ್ ಈ ಟಾರ್ಗೆಟ್ ಗಳನ್ನ ಅಚೀವ್ ಮಾಡ್ಲಿಕ್ಕೆ ತುಂಬಾ ದಿನ ಏನ್ ತಗೊಳ್ಳೋದಿಲ್ಲ. ಕೆಲವು ಸಲ ಫ್ಯೂ ಡೇಸ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದ್ಬಿಡುತ್ತೆ, ಅಥವಾ ಡೌನ್ ಫಾಲ್ ಆಗ್ಲಿಕ್ಕೂ ಅಷ್ಟೇ ಫ್ಯೂ ಡೇಸ್ ಅಲ್ಲಿ ಡೌನ್ ಫಾಲ್ ಕೂಡ ಆಗುತ್ತೆ. ಟೋಟಲಿ ಡಿಪೆಂಡ್ಸ್ ಆನ್ ಡೇಟಾಸ್. ಯಾವ ರೀತಿ ಡೇಟಾ ಬರುತ್ತೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ IMD monsoon ಬಗ್ಗೆ ಕೆಲವು ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ. India to receive above normal rainfall in 2025 with neutral El Nino conditions, IMD says. El Nino conditions ಇರಲ್ಲ ಅನ್ನುವಂತ ಮಾತನ್ನ IMD ಹೇಳ್ತಾ ಇದೆ, ಇಂಡಿಯನ್ ಮೆಟ್ರಾಲಜಿಕಲ್ ಡಿಪಾರ್ಟ್ಮೆಂಟ್. ಹಾಗಾಗಿ ಅಬೋವ್ ನಾರ್ಮಲ್ ರೈನ್ಫಾಲ್ ಕಂಡು ಬರ್ಬೋದು ಅಂತ. ಖಂಡಿತ ಇದು ಮಾರ್ಕೆಟ್ಗೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್. ಯಾಕೆಂತಂದ್ರೆ ನೀವು ನೋಡಿರ್ಬೋದು, ರೈನ್ಫಾಲ್ ಚೆನ್ನಾಗಾದ್ರೆ ಅಗ್ರಿ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅಗ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಿಗ್ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ನಮ್ಮ GDPಗೆ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಅನ್ನ ಅಗ್ರಿಕಲ್ಚರ್ ಸೆಕ್ಟರ್ ಕೊಡೋದು. GDP growth ಚೆನ್ನಾಗಿರುತ್ತೆ, ಜೊತೆಗೆ ಜನರ ಕೈಯಲ್ಲಿ ದುಡ್ಡಿದ್ರೆ ಸ್ಪೆಂಡಿಂಗ್ಸ್ ಕೂಡ ಆಗುತ್ತೆ. ಹಾಗಾಗಿ ತುಂಬಾನೇ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ರೈನ್ ಫಾಲ್ ಕೂಡ. As of now above normal rainfall ಅನ್ನ IMD forecast ಮಾಡ್ತಿದೆ. ನೋಡೋಣ ಮುಂದುವರೆದ ಯಾವ ರೀತಿ ಇರುತ್ತೆ ಈ ವರ್ಷ ಮಾನ್ಸೂನ್ಸ್ ಅಂತ. ನಂತರ ಇಂಡಿಯಾದ ಟ್ರೇಡ್ ಡಿಫಿಸಿಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. India's trade deficit widens to $21.54 billion in March. ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಾವು ಇಂಪೋರ್ಟ್ ಓರಿಯೆಂಟೆಡ್ nation. ನಾವು ಎಕ್ಸ್ಪೋರ್ಟ್ಸ್ ಗಿಂತ ಇಂಪೋರ್ಟ್ ಜಾಸ್ತಿ ಮಾಡ್ಕೊಳ್ತೀವಿ. ಮಾರ್ಚ್ ಅಲ್ಲಿ ನೋಡಬಹುದು, ನಾವು ಎಕ್ಸ್ಪೋರ್ಟ್ ಮಾಡಿರೋದಕ್ಕಿಂತ ಇಂಪೋರ್ಟ್ ಮಾಡ್ಕೊಂಡಿರೋದು 21.54 ಬಿಲಿಯನ್ ಜಾಸ್ತಿ ಇದೆ. ಅದು ಡಾಲರ್ ಅಲ್ಲಿ ಇರುವಂತದ್ದು. ಫೆಬ್ರವರಿಲಿ 14.05 ಬಿಲಿಯನ್ ಡಾಲರ್ ಇತ್ತು, ಈಗ 21.54 ಬಿಲಿಯನ್ ಡಾಲರ್ ಹೋಗಿದೆ. ಟೋಟಲ್ FY25 ಅಲ್ಲಿ 437.42 ಬಿಲಿಯನ್ ಡಾಲರ್ ಎಕ್ಸ್ಪೋರ್ಟ್ ಮಾಡಿದ್ವಿ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. 437.07 billion dollar ಇತ್ತು 24ರಲ್ಲಿ, 25ರಲ್ಲಿ 0.42 ವರೆಗೂ ಹೋಗಿದೆ. ಸ್ವಲ್ಪ ಇನ್ಕ್ರೀಸ್ ಆಗಿದೆ ಎಕ್ಸ್ಪೋರ್ಟ್ಸ್ ಅಲ್ಲಿ. ಇದು ಮರ್ಚಂಡೈಸ್ ಎಕ್ಸ್ಪೋರ್ಟ್ ಅಲ್ಲಿ. Overall export of goods and services increased by 5.5%, 5.5% increase ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಎಕ್ಸ್ಪೋರ್ಟ್ಸ್. ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಟೋಟಲ್ ನೋಡಬಹುದು, 820.93 ಬಿಲಿಯನ್ ಡಾಲರ್ ಮೊತ್ತದ ಎಕ್ಸ್ಪೋರ್ಟ್ಸ್ ಅನ್ನ ನಮ್ಮ ದೇಶ ಮಾಡಿದೆ. ಸ್ಟಿಲ್ ನಮ್ಮ ಎಕ್ಸ್ಪೋರ್ಟ್ಸ್ ಗಿಂತ ಇಂಪೋರ್ಟ್ಸ್ ಜಾಸ್ತಿ ಇದೆ. ಅದರಲ್ಲೂ 21.54 ಬಿಲಿಯನ್ ಡಾಲರ್ ಡೆಫಿಸಿಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳಿಗೆ ಬಂದ್ರೆ, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಒಂದು ಅಪ್ಡೇಟ್ ಬಂದಿದೆ, ಕಂಪನಿ ಮೇಡನ್ ಡಿವಿಡೆಂಡ್ ಕನ್ಸಿಡರ್ ಮಾಡ್ತಾ ಇದೆ ಅಂತ. ಅಂದ್ರೆ ಮೊದಲ ಸಲ ಡಿವಿಡೆಂಡ್ ಕೊಡುವಂತ ಡಿಸಿಷನ್ ತಗೊಳ್ಬಹುದು. ಅದಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಯಾವತ್ತು ಅಂತ ನೋಡಬಹುದು, ಥರ್ಸ್ಡೇ ಏಪ್ರಿಲ್ 17, 17ನೇ ತಾರೀಕು ಕಂಪನಿಯ ಬೋರ್ಡ್ ಮೀಟಿಂಗ್ ಇರುತ್ತೆ. ಅದರಲ್ಲಿ ಡಿಸೈಡ್ ಆಗುತ್ತೆ ಡಿವಿಡೆಂಡ್ ಕೊಡಬೇಕಾ, ಕೊಡೋದಾದ್ರೆ ಎಷ್ಟು ಕೊಡಬೇಕು ಅಂತ. ಮೊದಲ ಡಿವಿಡೆಂಡ್ ಕಂಪನಿ ಕನ್ಸಿಡರ್ ಮಾಡ್ತಾ ಇದೆ. ಈ ಒಂದು ಅಪ್ಡೇಟ್ ಅನ್ನ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಇವತ್ತು ಕೊಟ್ಟಿದೆ. ನೋಡೋಣ ಎಷ್ಟು ಮಟ್ಟಿಗೆ ಡಿಸಿಷನ್ ತಗೊಳುತ್ತೆ, ಹಾಗೆ ಎಷ್ಟು ಡಿವಿಡೆಂಡ್ ಕೊಡುತ್ತೆ, 17ನೇ ತಾರೀಕು ಗೊತ್ತಾಗುತ್ತೆ ನಮಗೆ. ನಂತರ TCS ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Andhra Pradesh cabinet to allot 21 acres to TCS for 99 paisa as Nara Lokesh takes leaf out of Modi playbook. Visakhapatnam ಅಲ್ಲಿ TCS ಅನ್ನ ಸ್ಥಾಪನೆ ಮಾಡಲಿಕ್ಕೆ 21 ಎಕರೆ ಲ್ಯಾಂಡ್ ಅನ್ನ ಅಲಾಟ್ ಮಾಡಬಹುದು ಅನ್ನುವಂತ ಸುದ್ದಿ. ಇದಕ್ಕೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಸಿಗಬಹುದು ಅನ್ನುವಂತ ಸುದ್ದಿ. ಇನ್ನು TCS ಇಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಈಗಾಗಲೇ ಸಾಕಷ್ಟು ಮಾತುಕತೆಗಳು ಆಂಧ್ರ ಪ್ರದೇಶ್ ಗವರ್ನಮೆಂಟ್ ಹಾಗೂ TCS ನ ಜೊತೆ ನಡೆದಿದೆ. ಆ ನಿಟ್ಟಿನಲ್ಲಿ ಈ ಸುದ್ದಿ ಬರ್ತಾ ಇದೆ. ನೋಡೋಣ, ಬಹುಶಃ ನಾಳೆ ನಡೆದ್ರಲ್ಲಿ TCS ಕೂಡ ಈ ಸುದ್ದಿಯನ್ನ ಕನ್ಫರ್ಮ್ ಮಾಡಬಹುದು, ಇನ್ ಕೇಸ್ ಕಂಪನಿಯಲ್ಲಿ ತನ್ನ ಯೂನಿಟ್ ಅನ್ನ ಸ್ಥಾಪನೆ ಮಾಡೋದಾದ್ರೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.